ಸ್ನೇಹಿತರೆ, Jnana Bhoomi Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಬಹಳ ಮುಖ್ಯವಾಗಿದೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನಲ್ಲಿ ಆಲ್ ಕ್ಲಿಕ್ ಮಾಡಿ ಮತ್ತು ಹೊಸ ವಿಡಿಯೋಗಳನ್ನು ನೋಡಲು ನೋಟಿಫಿಕೇಶನ್ ಆನ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಲೋಕಸಭೆ ಮತ್ತು ರಾಜ್ಯಸಭೆ ಈ ಎರಡೂ ಸದನಗಳಲ್ಲಿ ವಕ್ಫ್ ಬಿಲ್ ಪಾಸಾಗಿದೆ. ನಿನ್ನೆ ರಾತ್ರಿ ಅಂದರೆ ಏಪ್ರಿಲ್ ನಾಲ್ಕನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ರಾಜ್ಯಸಭೆಯಲ್ಲೂ ವಕ್ಫ್ ಬಿಲ್ ಪಾಸಾಗಿದೆ. ಇದಕ್ಕಿಂತ ಮುಂಚೆ ಒಂದು ದಿನದ ಹಿಂದೆ ಏಪ್ರಿಲ್ ಮೂರನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆ ಐವತ್ತೇಳು ನಿಮಿಷಕ್ಕೆ ಲೋಕಸಭೆಯಲ್ಲಿ ಐತಿಹಾಸಿಕ ವಕ್ಫ್ ಬಿಲ್ ಪಾಸಾಗಿದೆ. ವಕ್ಫ್ ತಿದ್ದುಪಡಿ ಬಿಲ್ ವೋಟಿಂಗ್ ಮಾಡುವಾಗ ರಾಜ್ಯಸಭೆಯಲ್ಲಿ ಎನ್ಡಿಎ ಸರ್ಕಾರದ ಪರ ನೂರ ಇಪ್ಪತ್ತೆಂಟು ಮತಗಳು ಬಂದಿದೆ. ವಿರೋಧ ಪಕ್ಷ ಇಂಡಿ ಒಕ್ಕೂಟಕ್ಕೆ ತೊಂಬತ್ತೈದು ಮತಗಳು ಬಂದಿದೆ ಮತ್ತು ಲೋಕಸಭೆಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಒಂದು ಮೂವತ್ತರ ತನಕ ಸತತ ಹದಿಮೂರು ಗಂಟೆಗಳ ಚರ್ಚೆಯ ಬಳಿಕ ವಕ್ಫ್ ತಿದ್ದುಪಡಿ ಬಿಲ್ ಪಾಸಾಗಿದೆ. ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಬಿಲ್ ಪರವಾಗಿ ಇನ್ನೂರ ಎಂಬತ್ತೆಂಟು ಮತಗಳು ಬಂದಿದೆ ಮತ್ತು ವಕ್ಫ್ ಬಿಲ್ ವಿರುದ್ಧವಾಗಿ ಇನ್ನೂರ ಮೂವತ್ತೆರಡು ಮತಗಳು ಬಂದಿದೆ. ಹಳೆಯ ವಕ್ಫ್ ನಿಯಮಗಳನ್ನು ತೆಗೆದುಹಾಕಿದ್ದಾರೆ ಮತ್ತು ಹೊಸ ನಿಯಮಗಳನ್ನು ವಕ್ಫ್ಗೆ ಸೇರಿಸಿದ್ದಾರೆ. ವಕ್ಫ್ ಬಿಲ್ ಅಮೆಂಡ್ಮೆಂಟ್ ಬಗ್ಗೆ ವಿರೋಧ ಪಕ್ಷಗಳು ಹೇಳಿದ ಎಲ್ಲ ತಿದ್ದುಪಡಿ ಪ್ರಸ್ತಾಪಗಳನ್ನು ತಿರಸ್ಕೃತಗೊಳಿಸಲಾಗಿದೆ, ಅಂದರೆ ಕ್ಯಾನ್ಸಲ್ ಮಾಡಿದ್ದಾರೆ. ನಾಲ್ಕು ತಿಂಗಳ ಹಿಂದೆ ನವೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಮ್ಮ Jnana Bhoomi Kannada ಯೂಟ್ಯೂಬ್ ಚಾನಲ್ ಅಲ್ಲಿ ವಕ್ಫ್ ಬೋರ್ಡ್ಗೆ ಶಾಕ್, ಮೋದಿಯಿಂದ ಐತಿಹಾಸಿಕ ನಿರ್ಧಾರ, ವಿಪಕ್ಷಗಳಿಗೆ ಮಾಸ್ಟರ್ ಸ್ಟ್ರೋಕ್ ಎಂಬ ವಿಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ವಿ. ನಾನು ಆ ವಿಡಿಯೋದಲ್ಲಿ ಹೊಸ ವಕ್ಫ್ ಬಿಲ್ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗುತ್ತೆ, ಹೊಸ ಬಿಲ್ ಪಾಸ್ ಆದ್ಮೇಲೆ ವಕ್ಫ್ ಬೋರ್ಡ್ ಹಲ್ಲು ಕಿತ್ತ ಹಾವು ತರ ಆಗುತ್ತೆ ಅಂತ ಹೇಳಿದ್ದೆ. ಸ್ನೇಹಿತರೆ, ಈಗ ಅದೇ ತರ ಆಗಿದೆ. ಹೊಸದಾಗಿ ಪಾಸ್ ಆಗಿರುವ ವಕ್ಫ್ ಬಿಲ್ ಅಲ್ಲಿ ಏನಿದೆ ಅದನ್ನ ಮಾತ್ರ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸ್ನೇಹಿತರೆ, ನಿಮಗೆ ವಕ್ಫ್ ಬೋರ್ಡ್ ಬಗ್ಗೆ ಸಂಪೂರ್ಣ ಮಾಹಿತಿಗಳು ಬೇಕಾದ್ರೆ ನೀವು ನಮ್ಮ ಹಳೆಯ ವಿಡಿಯೋ ನೋಡಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ. ಸ್ನೇಹಿತರೆ, ದಯವಿಟ್ಟು ಆ ವಿಡಿಯೋ ನೋಡಿ. ಸ್ನೇಹಿತರೆ, ಹೊಸ ವಕ್ಫ್ ನಿಯಮಗಳು ಹೇಗಿದೆ ಅಂತ ಬನ್ನಿ ನೋಡೋಣ. Once a Waqf always a Waqf. ಒಂದು ಸಲ ಯಾವುದಾದ್ರೂ ಆಸ್ತಿ ವಕ್ಫ್ಗೆ ಸೇರಿದರೆ ಅದು ಯಾವಾಗ್ಲೂ ಆ ಆಸ್ತಿ ವಕ್ಫ್ ಬೋರ್ಡ್ಗೆ ಸೇರುತ್ತೆ ಅಂತ ಈಗ ಆ ರೂಲ್ಸ್ ತೆಗೆದುಹಾಕಿದ್ದಾರೆ. ಹಳೆಯ ವಕ್ಫ್ ಕಾನೂನು ಇದ್ದಾಗ ವಕ್ಫ್ ಬೋರ್ಡ್ ವಿರುದ್ಧ ಕೋರ್ಟ್ಗೆ ಹೋಗುವ ಅವಕಾಶ ಇರಲಿಲ್ಲ. ಸ್ನೇಹಿತರೆ, ಈಗ ವಕ್ಫ್ ಬೋರ್ಡ್ ವಿರುದ್ಧ ಯಾರು ಬೇಕಾದ್ರೂ ಕೋರ್ಟ್ಗೆ ಹೋಗಿ ಕೇಸ್ ಹಾಕಬಹುದು ಮತ್ತು ಕಳೆದುಕೊಂಡ ಆಸ್ತಿಯನ್ನು ವಾಪಸ್ ಪಡೆಯಲು ಕ್ಲೈಮ್ ಮಾಡಬಹುದು. ವಕ್ಫ್ ಬೈ ಯೂಸರ್ಸ್ ಎಂಬ ನಿಯಮ ತೆಗೆದುಹಾಕಿದ್ದಾರೆ. ವಕ್ಫ್ ಆಸ್ತಿಯನ್ನು ರಿಜಿಸ್ಟ್ರೇಷನ್ ಮಾಡಿಸಿಕೊಳ್ಳದೆ ಯೂಸ್ ಮಾಡುವ ಅವಕಾಶವನ್ನು ತೆಗೆದುಹಾಕಿದ್ದಾರೆ. ಎಲ್ಲ ವಕ್ಫ್ ಆಸ್ತಿಗಳನ್ನು ನೋಂದಣಿ ಅಂದರೆ ರಿಜಿಸ್ಟ್ರೇಷನ್ ಮಾಡಿಸಿಕೊಳ್ಳಬೇಕು. ಕೇವಲ ಆಸ್ತಿಯನ್ನು ಯೂಸ್ ಮಾಡ್ತಾ ಇದ್ರೆ ಅದು ವಕ್ಫ್ ಆಸ್ತಿ ಆಗಲ್ಲ. ಆಸ್ತಿಯ ಮೂಲ ದಾಖಲೆಗಳು ಬೇಕು. ಆಸ್ತಿ ಯಾರದ್ದು, ಎಲ್ಲಿಂದ ಬಂತು, ವಕ್ಫ್ ಬೋರ್ಡ್ಗೆ ಹೇಗೆ ಸೇರಿತು ಎಂಬ ದಾಖಲೆಗಳು ಬೇಕಾಗುತ್ತೆ. ವಕ್ಫ್ ಬೋರ್ಡ್ ನೋಡಿದ್ದು ಇಷ್ಟ ಬಂದ ಕಂಡ ಕಂಡ ಆಸ್ತಿಗಳನ್ನು ವಕ್ಫ್ ಬೋರ್ಡ್ ತನ್ನದು ಅಂತ ಹೇಳ್ಕೊಳ್ತಿತ್ತು. ಸ್ನೇಹಿತರೆ, ಈಗ ವಕ್ಫ್ ಬೋರ್ಡ್ ಮನಸ್ಸಿಗೆ ಬಂದ ಹಾಗೆ ಈ ತರ ಇಷ್ಟ ಬಂದ ಆಸ್ತಿಗಳನ್ನು ನುಂಗಕ್ಕೆ ಆಗಲ್ಲ ಮತ್ತು ಲ್ಯಾಂಡ್ ಜಿಹಾದ್ ಮಾಡಕ್ಕಾಗಲ್ಲ.
ಹೊಸ ಬಿಲ್ ಪ್ರಕಾರ ಎಲ್ಲ WAQF ಆಸ್ತಿಗಳನ್ನು ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. WAQF ಆಸ್ತಿಗಳನ್ನು ರಿಜಿಸ್ಟ್ರೇಷನ್ ಮಾಡಲು ಆರು ತಿಂಗಳು ಸಮಯ ಇದೆ. ಆರು ತಿಂಗಳು ಒಳಗೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳದಿದ್ದರೆ ಆ ಆಸ್ತಿ ಸರ್ಕಾರಿ ಆಸ್ತಿಯಾಗುತ್ತೆ, WAQF ಆಸ್ತಿಯಾಗಿ ಅದು ಮುಂದುವರಿಯಲ್ಲ ಮತ್ತು ಆರು ತಿಂಗಳ ಒಳಗೆ ಆಸ್ತಿಯ ವಿವರವನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು. ವಕ್ಫ್ ಬೋರ್ಡ್ಗೆ ಯಾರಾದರೂ ಆಸ್ತಿ ದಾನ ಕೊಟ್ರೆ ಯಾರು ದಾನ ಕೊಟ್ರು, ಯಾಕೆ ಕೊಟ್ರು ಎಂಬ ದಾಖಲೆಗಳು ಬೇಕಾಗುತ್ತೆ. ಇದರ ಜೊತೆಗೆ ಆಸ್ತಿಯನ್ನು ದಾನ ಕೊಟ್ಟ ವ್ಯಕ್ತಿ ಸತತವಾಗಿ ಐದು ವರ್ಷಗಳಿಂದ ಇಸ್ಲಾಂ ಧರ್ಮ ಪಾಲಿಸಿರಬೇಕು. ಇಸ್ಲಾಂ ಧರ್ಮದ ವ್ಯಕ್ತಿಗಳು ಬಿಟ್ಟು ಬೇರೆ ಧರ್ಮದ ವ್ಯಕ್ತಿಗಳು ವಕ್ಫ್ ಬೋರ್ಡ್ಗೆ ಆಸ್ತಿಯನ್ನು ದಾನ ಕೊಡುವುದಕ್ಕೆ ಆಗಲ್ಲ ಎಂಬ ಹೊಸ ನಿಯಮ ಇದೆ. ಒಬ್ಬ ವ್ಯಕ್ತಿ ವಕ್ಫ್ ಬೋರ್ಡ್ಗೆ ಆಸ್ತಿಯನ್ನು ದಾನ ಕೊಡುವಾಗ ಆತನ ಹೆಂಡತಿಯ ಅಥವಾ ಆತನ ಮನೆಯವರ ಒಪ್ಪಿಗೆ ಬೇಕಾಗುತ್ತೆ. ಆತನ ಮನೆಯವರ ಆರ್ಥಿಕ ಭದ್ರತೆ ಖಾತ್ರಿಯಾದ ನಂತರ ಆ ವ್ಯಕ್ತಿ ವಕ್ಫ್ ಬೋರ್ಡ್ಗೆ ಆಸ್ತಿಯನ್ನು ದಾನ ಮಾಡಬಹುದು. ಹೊಸ ವಕ್ಫ್ ತಿದ್ದುಪಡಿ ಮಸೂದೆಗೆ ಉಮೀದ್ ಅಂತ ಹೆಸರು ಇಟ್ಟಿದ್ದಾರೆ. ವಕ್ಫ್ ಬಿಲ್ ಉಮೀದ್ ಎಂಬ ಕಾನೂನಾಗಿ ಜಾರಿಗೆ ಬರುತ್ತೆ. ಉಮೀದ್ ಅಂದರೆ Unified Waqf Management Empowerment Efficiency and Development. ಲಿಂಗ ತಾರತಮ್ಯ ಸರಿಪಡಿಸಲು ಹೊಸ ಬಿಲ್ಲಲ್ಲಿ ಮಹಿಳೆಯರಿಗೆ ಆದ್ಯತೆ ನೀಡಲಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಕ್ಫ್ ಬೋರ್ಡ್ಗಳಲ್ಲಿ ಇಬ್ಬರು ಮಹಿಳೆಯರು ಸದಸ್ಯರಾಗಬಹುದು ಮತ್ತು ಮಹಿಳೆಯರಿಗೆ ವಕ್ಫ್ ಆಸ್ತಿಯಲ್ಲಿ ಸಮಾನ ಹಕ್ಕು ನೀಡಲಾಗಿದೆ. ಪ್ರತಿ ಐದು ವರ್ಷಗಳಿಗೊಮ್ಮೆ ವಕ್ಫ್ ಆಸ್ತಿಗಳ ಸರ್ವೆ ಆಗಬೇಕು ಎಂಬ ಹೊಸ ನಿಯಮ ಮಾಡಿದ್ದಾರೆ. ವಕ್ಫ್ ಆಸ್ತಿಗಳ ನೋಂದಣಿ ಮತ್ತು ನಿರ್ವಹಣೆಯಲ್ಲಿ ಪಾರದರ್ಶಕತೆಗಾಗಿ ರಾಜ್ಯ ಸರ್ಕಾರ ರಚಿಸುವ ಲೆಕ್ಕ ಪರಿಶೋಧಕರ ಸಮಿತಿಯಿಂದ ಆಡಿಟ್ ಆಗಬೇಕು. ಇಷ್ಟು ವರ್ಷಗಳ ಕಾಲ ವಕ್ಫ್ ಬೋರ್ಡಲ್ಲಿ ಆಡಿಟ್ ಆಗ್ತಾ ಇರಲಿಲ್ಲ. ಅಲ್ಲಿ ಯಾರು ಹೇಳೋರು ಕೇಳೋರು ಇರಲಿಲ್ಲ. ಹಾಗಾಗಿ ವಕ್ಫ್ ಬೋರ್ಡ್ ಆಡಿದ್ದೇ ಆಟ ಆಗಿತ್ತು. ಈಗ ಬಿಲ್ ಪಾಸ್ ಆಗುವ ಮೂಲಕ ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ಗೆ ಕಡಿವಾಣ ಹಾಕಿದೆ. ಇನ್ನು ಮುಂದೆ ವಕ್ಫ್ ಬೋರ್ಡ್ ನೋಡಿದ್ದೆಲ್ಲ ಹೆಬ್ಬಾವಿನ ತರ ಆಸ್ತಿ ನುಂಗಕ್ಕೆ ಆಗಲ್ಲ. ಜಿಲ್ಲಾಧಿಕಾರಿಗಳಿಗೆ ಆಸ್ತಿ ತನಿಖೆಯ ಅಧಿಕಾರವನ್ನು ಕೊಡಲಾಗಿದೆ ಮತ್ತು ಜಿಲ್ಲಾಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿ ಕಂದಾಯ ಕಾನೂನುಗಳಿಗೆ ಅನುಗುಣವಾಗಿ ವಕ್ಫ್ ಆಸ್ತಿಗಳನ್ನು ಸರ್ವೆ ಮಾಡಬಹುದು ಹಾಗೂ ಜಿಲ್ಲಾಧಿಕಾರಿಗಳು ವಿವಾದಿತ ಆಸ್ತಿಗಳಿಗೆ ಪರಿಹಾರವನ್ನು ನೀಡಬಹುದು. ಜಿಲ್ಲಾಧಿಕಾರಿಗಳು ನೀಡಿದ ಪರಿಹಾರ ಇಷ್ಟ ಆಗದೇ ಇದ್ದರೆ ಕೋರ್ಟ್ಗೆ ಹೋಗುವ ಅವಕಾಶ ಇದೆ. ಕಳೆದುಕೊಂಡ ಆಸ್ತಿಯನ್ನು ಕ್ಲೈಮ್ ಮಾಡುವ ಅವಕಾಶ ಕೂಡ ಇದೆ. ಇಬ್ಬರು ಮುಸ್ಲಿಮೇತರರಿಗೂ ವಕ್ಫ್ ಬೋರ್ಡಲ್ಲಿ ಸದಸ್ಯರಾಗುವ ಅವಕಾಶವನ್ನು ನೀಡಲಾಗಿದೆ. ಹೊಸ ವಕ್ಫ್ ಬಿಲ್ ಮೂಲಕ ಸರ್ಕಾರಕ್ಕೆ ವಕ್ಫ್ ಆಸ್ತಿಗಳ ಮೇಲೆ ಹೆಚ್ಚಿನ ನಿಯಂತ್ರಣ ಬಂದಿದೆ. ಶಿಕ್ಷಣ, ಆರೋಗ್ಯ, ಧಾರ್ಮಿಕ, ಸಾಮಾಜಿಕ ಕಾರ್ಯಗಳಿಗೆ ವಕ್ಫ್ ಬೋರ್ಡ್ ಆದಾಯ ಬಳಕೆ ಆಗಬೇಕು ಅಂತ ಹೊಸ ಬಿಲ್ಲಲ್ಲಿ ಇದೆ. ಈ ಹಿಂದೆ ವಕ್ಫ್ ಬೋರ್ಡ್ ಆಡಿದ್ದೇ ಆಟ ಆಗಿತ್ತು. ಯಾವ ಒಳ್ಳೆಯ ಕೆಲಸಗಳಿಗೂ ವಕ್ಫ್ ಆದಾಯವನ್ನು ಬಳಸ್ತಾ ಇರಲಿಲ್ಲ. ಮುಸ್ಲಿಂ ಕಾನೂನಿನ ಪ್ರಕಾರ ವಕ್ಫ್ ಆದಾಯವನ್ನು ಕಮರ್ಷಿಯಲ್ ಕಾರ್ಯಗಳಿಗೆ ಉಪಯೋಗಿಸುವಂತಿಲ್ಲ. ಸ್ನೇಹಿತರೆ, ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ ಬಿಜೆಪಿ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿ ತೆಗೆದುಹಾಕಿತ್ತು. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದುಹಾಕುವ ಮೊದಲು ಕಾಶ್ಮೀರದವರು ಭಾರತದ ಯಾವುದೇ ರಾಜ್ಯಕ್ಕೆ ಬಂದು ಆಸ್ತಿಗಳನ್ನು ಖರೀದಿ ಮಾಡಿ ವ್ಯಾಪಾರ ವ್ಯವಹಾರಗಳನ್ನು ಮಾಡಿ ಅದೇ ರಾಜ್ಯಗಳಲ್ಲಿ ನೆಲೆಸಬಹುದಾಗಿತ್ತು. ಆದರೆ ಕಾಶ್ಮೀರ ಬಿಟ್ಟು ಭಾರತದ ಬೇರೆ ರಾಜ್ಯದ ಜನರು ಕಾಶ್ಮೀರಕ್ಕೆ ಹೋಗಿ ಕಾಶ್ಮೀರದಲ್ಲಿ ಆಸ್ತಿಗಳನ್ನು ಖರೀದಿ ಮಾಡುವ, ವ್ಯಾಪಾರ ವ್ಯವಹಾರಗಳನ್ನು ಮಾಡುವ ಅವಕಾಶ ಇರಲಿಲ್ಲ. ಕಾಶ್ಮೀರದಲ್ಲಿ ನೆಲೆಸುವ ಅವಕಾಶ ಇರಲಿಲ್ಲ. ವಕ್ಫ್ ಬೋರ್ಡ್ಗೆ ಇದ್ದ ಅಧಿಕಾರ ಮತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಇವೆರಡು ಒಂದೇ ತರ ಇದೆ. ವಕ್ಫ್ ಬೋರ್ಡ್ಗೆ ಭಾರತದ ಎಲ್ಲ ರಾಜ್ಯಗಳಲ್ಲಿ ಆಸ್ತಿ ನುಂಗುವ ಅಧಿಕಾರ ಇತ್ತು. ಲೋಕಸಭೆಯಲ್ಲಿ ಬಿಲ್ ಪಾಸಾಗದೇ ಇದ್ದಿದ್ದರೆ ಮುಂದೆ ಒಂದಿನ ಇಡೀ ಭಾರತ ದೇಶನೇ ವಕ್ಫ್ ಬೋರ್ಡ್ಗೆ ಸೇರಿದೆ ಅಂತ ಹೇಳ್ತಾ ಇದ್ರು. ಹೊಸ ವಕ್ಫ್ ಬಿಲ್ ಮೂಲಕ ಸರ್ಕಾರಕ್ಕೆ ವಕ್ಫ್ ಆಸ್ತಿಗಳ ಮೇಲೆ ನಿಯಂತ್ರಣ ಬಂದಿದೆ. ವಕ್ಫ್ ಬಿಲ್ಗೆ ಶನಿವಾರ ರಾಷ್ಟ್ರಪತಿ ಅವರ ಸಹಿ ಆಗಲಿದೆ. ನಂತರ ಅದು ಕಾಯ್ದೆಯಾಗಿ ಬದಲಾಗುತ್ತದೆ. ವಂದನೆಗಳು ಸ್ನೇಹಿತರೆ.